ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಮ್ಮ ಈ ಒಂದು ಎನ್ ಸಿ ಕಪಲ್ಸ್ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದರೆ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಹೊಸ ಹೊಸ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಇವತ್ತಿನ ವ್ಲಾಗ್ ಸ್ಪೆಷಾಲಿಟಿ ಏನು ಅಂತ ಅಂದರೆ, ನಮ್ಮ ಕನಕಗಿರಿಯ ನಮ್ಮ ಎರಡನೇ ತಿರುಪತಿ ಅಂತಲೇ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ನಮ್ಮ ಸುವರ್ಣಗಿರಿ ಕನಕಗಿರಿ ಜಾತ್ರೆ ಒಂದು ವೈಭವವನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಸೊ ಯಾರು ಇನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ವ್ಲಾಗ್ನ ಶುರು ಮಾಡೋಣ, ಇವತ್ತು ವಿಡಿಯೋನ ಶುರು ಮಾಡೋಣ.
ಹಾಂ, ನಿಮ್ಮ ಹೆಸರು ರೀ? ಹಾಂ, ಯಾವ ಊರು? ಇದೇ ಊರು ಕನಕಗಿರಿ. ಓಕೆ, ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಿ ನೋಡ್ರಿ, ಎಲ್ಲರೂ ಇಲ್ಲೇ ಕನಕಗಿರಿ ತೇರು ಮುಂದೆ ಆ, ಎಲ್ಲಾಗ ಕುಂಕುಮ, ವಿಭೂತಿ, ಅರಿಶಿನ ಎಲ್ಲ ಇನ್ನ ಏನೇನು ಬೇಕು ಎಲ್ಲ ಇಲ್ಲಿ ನೋಡ್ರಿ. ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿದಾವೆ. ಯಾರ್ಯಾರಿಗೆ ಇಷ್ಟ ಐತಿ ಅವರೆಲ್ಲರೂ ಬರ್ರಿ. ಇವ್ರ ಹೆಸರು ಮಂಜು ಅಂತ, ಕನಕಗಿರಿ ಅವರು. ಇಲ್ಲೇ ತೇರು ಮುಂದನೇ ಇದೆ, ತೇರು ಮುಂದೆ ಇದೆ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಿ ನೋಡ್ರಿ, ಅವರೆಲ್ಲರೂ ಸ್ವಲ್ಪ ಕಾಮೆಂಟ್ ಮಾಡಿ ದಯವಿಟ್ಟು.
ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಒಂದು ಕನಕಗಿರಿ ಜಾತ್ರೆ ಬಹಳನೇ ಪ್ರಸಿದ್ಧಿಯನ್ನು ಪಡೆದಿದೆ. ಯಾಕಂದರೆ ಅಷ್ಟೊಂದು ಐತಿಹಾಸಿಕ ಒಂದು ಕ್ಷೇತ್ರ ಆಗಿರೋದ್ರಿಂದ ಬಹಳಷ್ಟು ಜನ ಕರ್ನಾಟಕದಾದ್ಯಂತ ಜನ ಬರ್ತಾರೆ. ಅಷ್ಟೇ ಅಲ್ಲದೆ ಕೂಡ ಬೇರೆ ರಾಜ್ಯಗಳಿಂದ ಕೂಡ ಜನ ಈ ಒಂದು ಜಾತ್ರೆಗೆ ಬರ್ತಾರೆ. ಈ ಒಂದು ಜಾತ್ರೆ ಎಸ್ಪೆಷಲಿ ಕೇವಲ ಜಾತ್ರೆಯಲ್ಲ, ಎಷ್ಟೋ ಒಂದು ಜನಸಾಮಾನ್ಯರ ಒಂದು ಕೆಳವರ್ಗದ ಜನರ, ಮಧ್ಯಮ ವರ್ಗದ ಜನರ ಒಂದು ಬದುಕನ್ನು ಕಟ್ಟಿಕೊಡುವಂಥ ಜಾತ್ರೆ ಅಂತಲೇ ಹೇಳ್ಬೋದು. ನೀವು ಈಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಒಂದು ಎಲ್ಲ ಒಂದು ಏನು ಮಾರಾಟವನ್ನು ಮಾಡ್ತಾ ಇದ್ದಾರೆ, ಎಲ್ಲ ವ್ಯಾಪಾರಸ್ಥರ ಒಂದು ಒಂದು ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಾ. ಇಷ್ಟೊಂದು ಜನರ ಜೀವನವನ್ನು ಕಟ್ಟಿಕೊಡುವಂಥ ಒಂದು ಜಾತ್ರೆ ಈ ಒಂದು ನಮ್ಮ ಕನಕಗಿರಿ ಕನಕಗಿರಿ ಜಾತ್ರೆ ಅಂತಲೇ ಹೇಳ್ಬೋದು. ಈ ಎಲ್ಲ ಜಾತ್ರೆಗಳು ಬೇಸಿಗೆಯ ಒಂದು ಟೈಮಲ್ಲಿ ಬರೋದ್ರಿಂದ ಈ ಟೈಮಲ್ಲಿ ರೈತರುಗಳಿಗೆ ಕೆಲಸ ಕಡಿಮೆ ಇರುತ್ತೆ. ಯಾಕಂದರೆ ಬೇಸಿಗೆ ಟೈಮ್ ಆಗಿರೋದ್ರಿಂದ ಬೆಳೆ ಮಳೆ ಇರೋದಿಲ್ಲ. ಈ ಒಂದು ಜಾತ್ರೆಗಳು ಇಂಥ ಟೈಮಲ್ಲಿ ಬರೋದ್ರಿಂದ ಬಹಳನೇ ಅದ್ಧೂರಿಯಾಗಿ ನೆರವೇರ್ತವೆ. ಎಲ್ಲ ವ್ಯಾಪಾರಸ್ಥರಿಗೆ ಒಂದು ಬಹಳ ಒಂದು ಒಂದು ಉತ್ತಮವಾದಂಥ ವ್ಯಾಪಾರ ಒಂದು ಸಮಯ. ಹಾಗಾಗಿ ಬಹಳಷ್ಟು ಜನರ ಬದುಕನ್ನು ಈ ಒಂದು ಜಾತ್ರೆಗಳು ಕಟ್ಟಿಕೊಡ್ತವೆ ಅಂತಲೇ ಹೇಳ್ಬೋದು.
ನೋಡ್ರಿ, ನಮ್ಮ ಶೀನಪ್ಪ, ನಮ್ಮ ಭವಾನಿ ಮೆಲೋಡಿಸ್ ಅಲ್ಲ, ಭವಾನಿ ಮೆಲೋಡಿಸ್, ಹಾ ನಮ್ಮ ಭವಾನಿ ಮೆಲೋಡಿಸ್ ನಮ್ಮ ಸೀನಪ್ಪ ಅವರು ವಡ ಹಾಕ್ತಾ ಇದ್ದಾರೆ. ಆ, ನೀವು ಏನ ಹೇಳ್ರಿ, ಏನ ಕೇಳ್ರಿ, ಕನಕಗಿರಿಗೆ ಏನಾದರೂ ಬಂದ್ರೆ ಕನಕರಾಯನ ದರ್ಶನ ಆದ್ರೆ ನೆಕ್ಸ್ಟ್ ಇಲ್ಲಿ ಇಡ್ಲಿ ವಡ ತಿನ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ಅಂತ ಇಡ್ಲಿ ವಡ ಬೆಂಕಿ ನಮ್ಮ ಇಡೀ ಕನಕಗಿರಿಗೆ ಫೇಮಸ್ ನಮ್ಮ ಆ, ಸೀನಪ್ಪಂದು ಬಂಡಿ. ಆ, ಎಲ್ಲಿ ನಿಮ್ದು ಅಡ್ರೆಸ್ ಎಲ್ಲಿರುತ್ತೆ?
ಹಳೆ ಹಳೆ ಪೊಲೀಸ್ ಸ್ಟೇಷನ್ ಮುಂದೆ. ಓಕೆ, ಯಾರಾದರೂ ಕನಕಗಿರಿಗೆ ಬಂದರೆ ಹಳೆ ಪೊಲೀಸ್ ಸ್ಟೇಷನ್ ಮುಂದೆ ಬರ್ರಿ. ಆ, ಇಲ್ಲಿ ಇಡ್ಲಿ ವಡ ಚಟ್ನಿ ತಿಂದ್ರೆ ಮತ್ತೆ ನೀವೆಲ್ಲಿ ತಿಂದ್ರಾಗಲ್ಲ, ಅಷ್ಟು ಫೇಮಸ್ ಇಲ್ಲಿ. ಹಾಂ, ಫ್ರೀ ನಾಷ್ಟ.
ತಂತ್ರಜ್ಞಾನ ವಿಜ್ಞಾನ ಎಷ್ಟೇ ಮುಂದುವರೆದ್ರೂ ಕೂಡ ಮೊಬೈಲ್ ಬಳಕೆ ಹೆಚ್ಚಾಗಿ ಆನ್ಲೈನ್ ಶಾಪಿಂಗ್, ಡೋರ್ ಡೆಲಿವರಿ ಅಂತ ಬಂದ್ರೂ ಕೂಡ ವರ್ಷಕ್ಕೆ ಒಂದು ಸರಿ ಬರುವಂಥ ಇಂಥ ಜಾತ್ರೆಗಳು, ಇಂಥ ಒಂದು ಉತ್ಸವಗಳು ಏನಿರ್ತವೆ, ಆ ನಾನು ಆಗಲೇ ಹೇಳ್ದಾಗೆ ಬಹಳಷ್ಟು ಜನರ ಒಂದು ಮಧ್ಯಮ ವರ್ಗದ ಜನರ, ಒಂದು ಕೆಳವರ್ಗದ ಜನರ ಒಂದು ಜೀವನವನ್ನು ವರ್ಷ ಪೂರ್ತಿ ಒಂದು ನಡೆಸಲಿಕ್ಕೆ, ಆ ಒಂದು ಜೀವನವನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಬಹಳನೇ ಒಂದು ಹೆಲ್ಪ್ ಮಾಡ್ತವೆ, ಸಹಾಯ ಮಾಡ್ತವೆ ಅಂತಲೇ ಹೇಳ್ಬೋದು.
ಆ, ನಮಸ್ಕಾರ ರೀ. ಇಲ್ಲಿ ಕನಕಗಿರಿ ತೇರ್ ಮುಂದೆ ಎಲ್ಲ ದೇವ್ರ ಫೋಟೋ ಇಲ್ಲಿ ಅಮ್ಮ ಮಾರ್ತಾ ಇದ್ದಾರೆ. ತುಂಬ ಎಲ್ಲ ಫೋಟೋ ಚೆನ್ನಾಗಿದಾವ. ಯಾರ್ಯಾರಿಗೆ ಫೋಟೋ ಬೇಕು ಇಲ್ಲಿ ಬರ್ರಿ. ಅಮ್ಮ, ನಿಮ್ಮ ಹೆಸರು?
ಶಾಂತಮ್ಮ ರೀ.
ಶಾಂತಮ್ಮ, ಯಾವ ಊರು?
ಕನಕಗಿರಿ ರೀ.
ಕನಕಗಿರಿ. ಓಕೆ, ಇಲ್ಲಿ ತೇರ್ ಮುಂದೆನೆ ದೇವ್ರ ಫೋಟೋ ಮಾರಾಕತ್ತಾರ. ಇಲ್ಲಿ ಕನಕಗಿರಿಗೆ ಯಾರ್ಯಾರು ಬಂದಿರಿ? ಆ, ನಮ್ಮ ಈ ತೇರ್ ಮುಂದಗಡೆ ಆ, ಏನು ನಮ್ಮ ಒಂದು ಗೋಬಿ ಸೆಂಟರ್ ಇದೆ, ಅದ್ರ ಮುಂದ್ಗಡೆನೆ ಇಲ್ಲಿ ದೇವ್ರ ಫೋಟೋ ಮಾರಾಕತ್ತಾರ. ಯಾರ್ಯಾರಿಗೆ ಫೋಟೋ ಬೇಕು ಇಲ್ಲಿ ಬಂದು ಫೋಟೋ ತಗೋರಿ. ಹಂಗೆ ಈ ವಿಡಿಯೋ ಯಾರ್ಯಾರು ನೋಡಕತ್ತೀರಿ ಕಾಮೆಂಟ್ ಮಾಡ್ರಿ. ಆ, ನೋಡ್ರಿ, ಜಾಸ್ತಿ ಎಲ್ಲರೂ ಬಸ್ನಾಗ ಅಡ್ಡಾಡಿರಿ, ಗಾಡಿಯಾಗ ಅಡ್ಡಾಡಿರಿ, ಎಲ್ಲ ಕಡೆ ಅಡ್ಡಾಡ್ತೀರಿ. ಬಟ್ ಹೆಲಿಕಾಪ್ಟರ್ನಾಗ ಅಡ್ಡಾಡ್ಬೇಕಂತ ಏನೋ ಅನ್ಸಿದ್ರೆ ನಮ್ಮ ಹುಲಿ ಇಲ್ಲಿ ಕನಕಗಿರಿಯಾಗ ಹೆಲಿಕಾಪ್ಟರ್ನೇ ಮಾರಕತ್ತಾನ. ಹಾ, ಹಿಂಗೆ ಹಿಂಗೆ ಬಿಳ್ಸೋದು ಎಲ್ಲರನ್ನ ಕರ್ಕೊಂಬರ.
ನೀವೇನಿಲ್ಲಿ?
ಇವನ್ನೇ ನೋಡ್ತೀರಾ, ಕಂಜೂಸ್ ನನ್ ಮಗ.
ಅಂದ್ರೆ ಹೆಲಿಕಾಪ್ಟರ್ ತಗೊಳ್ಳಿ. ಆ ಹುಲಿ, ನಿನ್ನ ಹೆಸರೇನು? ಆಕಾಶ್. ಆ ನಮ್ಮ ಆಕಾಶು ತುಂಬ ಒಳ್ಳೆಯವನು. ಬಟ್ ಯಾರನ ಎದುರು ಏನಾನ ಅಂದರೆ ಇಷ್ಟೇ, ಆಕಾಶಕ್ಕೆ ಕಳಿಸ್ಬಿಡ್ತಾನೆ, ಡೆಮ್ ಅನ್ನಿಸ್ತಾನೆ. ಇನ್ನೊಂದ್ಸಲ ಡೆಮ್ ಅನ್ಸ್ರಿ. ಹಿಂಗೆ ಬಾಂಬ್ ಹಾಕೋದೈತಿ.
ಏಯ್, ವರ್ಕಿಂಗ್ ಅವರ್ಸ್ ಎಲ್ಲರೂ ಕೆಲಸ ಮಾಡ್ತೀನಿ, ನೀನೇ ಸುಮ್ಮನೆ ಕೂತಿದ್ಯಾ? Great product ninety crore minus one, God is great.
ನೋಡ್ರಿ, ಫಸ್ಟ್ ಟೈಮು ನಾನು ಕನಕಗಿರಿ ಜಾತ್ರೆ ನೋಡೋದು. ಆ, ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಇಷ್ಟೊಂದು ಜನ ಬರ್ತಾರಂತ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟೇಷನ್ ಮಾಡೇ ಇದ್ದಿದ್ದಿಲ್ಲ. ಬಟ್ ಇಷ್ಟು ಜನ ನೋಡಿ ತುಂಬ ಖುಷಿ ಆಯಿತು. ಕನಕಗಿರಿಯಲ್ಲಿ ಫಸ್ಟ್ ಟೈಮ್ ಜಾತ್ರೆ ನೋಡಿ. ಹ್ಮ್, ಕನಕಗಿರಿ ಜಾತ್ರೆಗೆ ಯಾರ್ಯಾರು ಬಂದಿದ್ರಿ, ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ರಿ, ದಯವಿಟ್ಟು ಕಾಮೆಂಟ್ ಮಾಡಿ.